ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಉಳಿದ ಅನ್ನದಿಂದ ಒಂದು ರುಚಿಯಾದ ರೆಸಿಪಿನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಅನ್ನ ಉಳಿದ್ಬಿಟ್ಟಿದ್ರೆ ಹಿಂದಿನ ದಿವಸ ಮಾಡಿದ್ದು. ಯೂಶ್ವಲಿ ರೊಟ್ಟಿ ಮಾಡ್ತೀವಿ, ಒಗ್ಗರಣೆ ಅನ್ನ ಮಾಡ್ತೀವಿ, ಅಂದರೆ ಚಿತ್ರಾನ್ನ ಮಾಡ್ತೀವಿ. ಇವತ್ತು ಒಂದು ಡಿಫ್ರೆಂಟ್ ಆದ ಕಡಿಮೆ ಎಣ್ಣೆ ಬಳಸಿ ಮಾಡುವಂಥದ್ದು ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲು ಅನ್ನನ ನಾನಿಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತೀನಿ, ತುಂಬ ಏನು ಮಾಡಬೇಕು ಅಂತ ಏನಿಲ್ಲ. ಇದು ತುಂಬ ಬೇಗನೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಚೆನ್ನಾಗೂ ಇರುತ್ತೆ. ಒಂದು ಬಟ್ಲು ಅನ್ನ ತೊಗೊಂಡಿದ್ದೆ, ಅರ್ಧ ಬಟ್ಲು ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹಚ್ಚಿರುವಂಥ ಒಂದು ಈರುಳ್ಳಿ, ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಕ್ಯಾರೆಟ್ ತುರಿ, ಒಂದು ದೊಡ್ಡ ಸೈಜಿನ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಒಂದು ಸಣ್ಣ Capsicum ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಬೇಕು, ಕೊತ್ತಂಬರಿ ಸೊಪ್ಪು, ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಕಪ್ ಅಕ್ಕಿಗೆ ಅರ್ಧ ಕಪ್ ರವೆ, ಒನ್ ತರ್ಡ್ ಕಪ್ಪಷ್ಟು ಮೊಸರು, ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಿಡಿಯುತ್ತೆ. ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ರವೆ ಹಾಕಿರೋದ್ರಿಂದ ತೇವಾಂಶನೆಲ್ಲ ಅದು ಹೀರ್ಕೊಳ್ಳುತ್ತೆ. ಇದನ್ನು ಉಂಡೆ ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ. ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದು ಕರಿಬೇವಿನ ಸೊಪ್ಪು. ಈಗ ಕಲಸಿದ್ದೆಲ್ಲ ಆಯಿತು. ಈ ಹದದಲ್ಲಿ ಕಲಸಿದ್ದೀನಿ. ಈಗ ಒಂದು ಇಷ್ಟು ದಪ್ಪ ಉಂಡೆ ತಗೊಂಡಿದ್ದೀನಿ. ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ಈ ಥರ ರೌಂಡ್ ಶೇಪಲ್ಲಿ ಮಾಡ್ಬೋದು, ಇಲ್ಲ ಪ್ಯಾಟೀಸ್ ಥರ ಸ್ವಲ್ಪ ತಟ್ಬಿಟ್ಟು ಮಾಡ್ಬೋದು. ನಾನು ಸ್ವಲ್ಪ ಈ ಥರ ತಟ್ಬಿಟ್ಟು ಮಾಡ್ತೀನಿ. ಎಲ್ಲ ರೆಡಿ ಆಯಿತು. ಈಗ ಇದನ್ನು ಹದಿನೈದು ನಿಮಿಷ ಸ್ಟೀಮ್ ಮಾಡೋಣ.
ಹದಿನೈದು ನಿಮಿಷ ಸ್ಟೀಮ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಕಡುಬು ರೆಡಿಯಾಗಿದೆ. ಇದು ಚಟ್ನಿ ಜೊತೆ ಹೀಗೇನು ಸರ್ವ್ ಮಾಡ್ಬೋದು. ಡಯಟ್ ಕಾನ್ಷಿಯಸ್ಸು ನಾವು, ಎಣ್ಣೆ ಅದೆಲ್ಲ ಬೇಡ ಅಂತ ಆದರೆ ಹೀಗೇ ಚ ಸರ್ವ್ ಮಾಡ್ಬೋದು. ಇನ್ನೂ ಸ್ವಲ್ಪ ಅಟ್ರ್ಯಾಕ್ಟಿವ್ ಆಗಿ ಕಾಣೋ ಹಾಗೆ ಒಂದು ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆ. ತುಂಬ ಎಣ್ಣೆ ಹಾಕೋದು ಏನು ಬೇಕಿಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ, ಒಣಮೆಣಸಿನ್ಕಾಯಿ, ಕರಿಬೇವು, ಎಳ್ಳು ಹಾಕ್ತಾಯಿದ್ದೀನಿ. ಕಪ್ಪು ಎಳ್ಳು ಹಾಕ್ತೆ ನಾನಿಲ್ಲಿ. ಬಿಳಿ ಎಳ್ಳು, ಕಪ್ಪು ಎಳ್ಳು ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಎಳ್ಳು ಸಿಡಿಯುತ್ತೆ, ಹಾಗಾಗಿ ಈ ಥರ ಸೌಟನ್ನು ಹಿಂಗೆ ಅಡ್ಡ ಇಟ್ಟಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು ಎಲ್ಲ ಹಾಕಾಗಿದೆ. ಈಗ ಮತ್ತೆ ಏನು ಉಪ್ಪು ಹಾಕಲ್ಲ ನಾನು. ಸ್ವಲ್ಪ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ ಹಾಕ್ತೀನಿ, ಅದು ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಖಾರ ಉಪ್ಪು ಎಲ್ಲ ಮೊದಲೇ ಹಾಕಿರೋದಾದ್ರಿಂದ ಮತ್ತೆ ಹಾಕೋದೇನು ಬೇಕಿಲ್ಲ. ಈಗ ರೆಡಿ ಮಾಡ್ಕೊಂಡಿರೋ ಕಡುಬುಗಳನ್ನ ಇದರಲ್ಲಿ ಹೊರಳಿಸೋಣ. ಬಿಸಿ ಮಾಡಬೇಕಂತ ಏನಿಲ್ಲ, ಸುಮ್ಮನೆ ಒಂದು ರೌಂಡು ಹೊರಳಿಸಿದ್ರೆ ಆಯಿತು. ಈ ಡೋಕ್ಲಾಗೆ ಒಗ್ಗರಣೆ ಕೊಡ್ತಾರಲ್ಲ, ಆ ಥರ ಕಾನ್ಸೆಪ್ಟ್ ಇದು. ಎರಡೂ ಕಡೆ ಒಗ್ಗರಣೆ ಹತ್ಕೊಳ್ಳೋ ಥರ ಒಂದು ಸಲ ತಿರುಗಿಸಿದ್ರೆ ಆಯಿತು. ಈಗಿದು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಉಳಿದ ಅನ್ನ ಬಳಸಿ ಮಾಡಿರೋ ಒಂದು ಕಡುಬು ರೆಸಿಪಿ ಎಷ್ಟೊಂದು ಟೇಸ್ಟಿಯಾಗಿರುತ್ತೆ, ಎಷ್ಟೊಂದು ಡೆಲಿಷಿಯಸ್ ಆಗಿರುತ್ತೆ. ಇದರಲ್ಲಿ ತರಕಾರಿ ಎಲ್ಲನೂ ಸೇರಿದೆ, ತುಂಬ ರುಚಿ ರುಚಿಯಾಗಿದೆ. ಅನ್ನ ವೇಸ್ಟ್ ಮಾಡೋ ಬದಲು ಬರೀ ಚಿತ್ರಾನ್ನ, ಅಕ್ಕಿ ರೊಟ್ಟಿ ಇದನ್ನೇ ಮಾಡ್ತೀವಿ ಯೂಶ್ವಲಿ ನಾವು ಅನ್ನ ಉಳಿದ್ರೆ. ಈಗೊಂದು ಕಡುಬುನ ಖಂಡಿತ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳದೇ ಇದ್ದರೆ ಇಂಥದ್ದೇ ಯೂನಿಕ್ ರೆಸಿಪಿಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you.